ವಿಜಯಪುರ ರೈಲ್ವೆ ನಿಲ್ದಾಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ವಿಜಯಪುರ ರೈಲ್ವೆ ನಿಲ್ದಾಣವನ್ನು ತೋರಿಸುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ಅದರ ಜೊತೆಗೆ ವಿಶ್ವವಿಖ್ಯಾತಿ ಹೆಸರು ಮಾಡಿರುವ ಗೋಲಗುಮ್ಮಟ ಈ ರೈಲ್ವೆ ನಿಲ್ದಾಣದಿಂದ ಕಾಣುತ್ತದೆ. ಅದರ ಜೊತೆಗೆ ಅರ್ಧ ಕಿಲೋಮೀಟರ್ ದೂರದಲ್ಲಿ ಅದು ಇದೆ. ಈ ನಿಲ್ದಾಣವನ್ನು ಗೋಲಗುಮ್ಮಟ ಯಾವ ರೀತಿ ಮುಂಭಾಗದಲ್ಲಿ ಇದೆ ಆ ರೀತಿ ಡಿಸೈನಲ್ಲಿ ಕಟ್ಟಿದ್ದಾರೆ ಸ್ನೇಹಿತರೆ. ಈ ರೈಲ್ವೆ ನಿಲ್ದಾಣದ ಮುಂಭಾಗದಲ್ಲಿ ವಿಶಾಲವಾದ ಪ್ರಾಂಗಣವೂ ಸಹ ಇದೆ. ಈ ರೈಲ್ವೆ ನಿಲ್ದಾಣಕ್ಕೆ ಬಂದಾಗ ನಿಮಗೇನಾದರೂ ಟೈಮ್ ಇದ್ದರೆ ಇಬ್ರಾಹಿಂ ರೋಜಾ, ಗೋಲಗುಮ್ಮಟ, ಬಾರಕಮಾನು, ಅದರ ಜೊತೆಗೆ ಶಿವಗಿರಿ, ಶಿವನ ಸ್ಟ್ಯಾಚು, ಅರವತ್ತೆಂಟು ಅಡಿ ಎತ್ತರದ ಶಿವನ ಸ್ಟ್ಯಾಚು, ಇನ್ನು ಎರಡು ಮುಖ್ಯ ಪ್ಲೇಸುಗಳನ್ನು ಸಹ ಈ ರೈಲ್ವೆ ನಿಲ್ದಾಣದಿಂದ ಸರಿಸುಮಾರು ಐದರಿಂದ ಆರು ಕಿಲೋಮೀಟರ್ ಅಂತರದಲ್ಲಿ ಎಲ್ಲ ಸ್ಥಳಗಳನ್ನು ಸಹ ನೀವು ನೋಡಬಹುದು. ಈ ರೈಲ್ವೆ ನಿಲ್ದಾಣದಿಂದ ನೀವು ಇಂಡಿ, ಪಂಡಾಪುರ, ಸೋಲಾಪುರ, ಬಾಗಲಕೋಟೆ, ಗದಗ, ಹುಬ್ಬಳ್ಳಿ, ಬೆಂಗಳೂರು, ದಾವಣಗೆರೆ, ಮೈಸೂರು, ಹಾಸನ ಪ್ರತಿಯೊಂದು ಜಿಲ್ಲೆ ರಾಜ್ಯಗಳಿಗೂ ಸಹ ಇಲ್ಲಿಂದ ಹೋಗಬಹುದು. ಅದರ ಜೊತೆಗೆ ಶಿರಡಿ ಸಾಯಿಬಾಬಾ ಕ್ಷೇತ್ರಕ್ಕೂ ಸಹ ನೀವು ಹೋಗಬಹುದು, ಮಂತ್ರಾಲಯಕ್ಕೂ ಹೋಗಬಹುದು. ಇನ್ನು ಹತ್ತಾರು ಜಿಲ್ಲೆಯ ಹತ್ತಾರು ತಾಲೂಕುಗಳಿಗೂ ಸಹ ಈ ನಿಲ್ದಾಣದಿಂದ ನೀವು ಹೋಗಬಹುದು. ಅದರ ಜೊತೆಗೆ ಆಂಧ್ರ ಪ್ರದೇಶದ ಕೆಲವು ನಗರಗಳಿಗೂ ಸಹ ಈ ನಿಲ್ದಾಣದಿಂದ ನೀವು ಹೋಗಬಹುದು. ಈ ನಿಲ್ದಾಣದಿಂದ ಅತಿ ಹೆಚ್ಚು ರೈಲುಗಳೇನು ಓಡಾಡಲ್ಲ. ಆ ಕಾರಣದಿಂದ ಅಭಿವೃದ್ಧಿನೂ ಸಹ ಕಡಿಮೆಯಾಗಿದೆ. ಕೇವಲ ಮೂರು ಪ್ಲಾಟ್ಫಾರಮ್ ಇರೋದು. ವಿಜಯಪುರ ಜಿಲ್ಲೆಯ ರೈಲ್ವೆ ನಿಲ್ದಾಣ ಅಂದರೆ ಯಾವ ರೀತಿ ಇರಬೇಕು ನೀವೇ ಊಹೆ ಮಾಡಿರಿ. ಅಂದರೆ ಇಲ್ಲಿ ಜನಸಂಖ್ಯೆ ಕಡಿಮೆ ಇದೆ, ಆಮೇಲೆ ಹೋಗೋ ಟ್ರೈನ್ಗಳ ಸಂಖ್ಯೆ ಕಡಿಮೆ ಇರೋ ಕಾರಣದಿಂದ ಅಷ್ಟೇನು ರೈಲ್ವೆ ನಿಲ್ದಾಣನೂ ಏನು ಅಭಿವೃದ್ಧಿ ಇಲ್ಲ. ಫ್ರಂಟಿದ್ದು ಮಾತ್ರ ಒಂಚೂರು ಡಿಸೈನಾಗಿ ಆಲ್ಟ್ರೇಷನಾಗಿ ಕಟ್ಟಿದ್ದಾರೆ. ಇನ್ನು ಒಳಗಡೆಗೆಲ್ಲ ಹೊಸ್ದಾಗಿ ಈಗ ಹಳಿಗಳು ಹಾಕ್ತಾ ಇದ್ದಾರೆ, ಜೋಡಿಸ್ತಾ ಇದ್ದಾರೆ. ಕರೆಂಟ್ ಟ್ರೈನು ಡಬಲ್ ಟ್ರ್ಯಾಕು ಸಹ ಈ ಕಡೆ ಸೈಡೆಲ್ಲ ಸಿಂಗಲ್ ಟ್ರ್ಯಾಕೇ ಜಾಸ್ತಿ ಇರೋದು, ಡಬಲ್ ಟ್ರ್ಯಾಕು ಏನಿಲ್ಲ. ಇವಾಗೆಲ್ಲ ಡಬಲ್ ಟ್ರ್ಯಾಕು ಸಹ ಮಾಡ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಇದು ಫ್ಲೈ ಫ್ಲೈ ಓವರ್ ಮೇಲಾಸಿ ಒಂದು ಪ್ಲಾಟ್ಫಾರಮಿಂದ ಇನ್ನೊಂದು ಪ್ಲಾಟ್ಫಾರಮ್ ಹೋಗೋಕ್ಕೆ ಫ್ಲೈಓವರ್ ಕಟ್ಟಿದ್ದಾರೆ. ಇಲ್ಲಿ ನೋಡಿ ಪಕ್ಕದಾಗೆಲ್ಲ ಇನ್ನೂ ಇತ್ತೀಚೆಗೇನ ಒಂದು ಸ್ವಲ್ಪ ಹಳಿಗಳ್ನೆಲ್ಲ ಹಾಕಿ ಹೊಸ್ದಾಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲೇನಂತ ಜಾಸ್ತಿ ಟ್ರೈನ್ಗಳು ಬರಲ್ಲ ಅನಿಸ್ತೈತೆ, ಅದಕ್ಕೇನು ಅಭಿವೃದ್ಧಿ ಇಲ್ಲ. ನಮ್ಮ ಹೋಬ್ಳಿಗೆ ಹೋಲ್ಸ್ಕೊಂಡ್ರೆ ಹೋಬ್ಳಿದೇ ದೊಡ್ಡದಾಗಿದೆ ಪ್ಲಾಟ್ಫಾರಮ್ಮು. ಆಮೇಲೆ ನಮ್ಮ ಹೋಬ್ಳಲ್ಲೇ ಐದಾರು ಪ್ಲಾಟ್ಫಾರಮ್ ಇದ್ದಾವೆ. ಆಮೇಲೆ ಐದಾರು ಏನೋ ಒಂದು ಹತ್ತು ಟ್ರೈನ್ ಬಂದು ನಿಲ್ಲಷ್ಟು ಜಾಗನೂ ಇದೆ. ಇಲ್ಲಿ ಕೇವಲ ಮೂರು ಹಳಿಗಳು ಮಾತ್ರ ಇರೋದು, ಅಷ್ಟೇನು ಅಭಿವೃದ್ಧಿ ಹೊಂದಿಲ್ಲ ಇದು ವಿಜಯಪುರದ ರೈಲ್ವೆ ನಿಲ್ದಾಣ. ಮುಂಭಾಗ ಒಂಚೂರು ನೋಡೋಕ್ಕೆ ಲಕ್ಷಣವಾಗಿ ಚೆನ್ನಾಗಿ ಕಾಣಂಗೆ ಕಟ್ಟಿದ್ದಾರೆ ಅಷ್ಟೇ.